ANMR ನ್ಯೂಸ್ಗೆ ಸ್ವಾಗತ. PVR silk showroom, Chintamani. ಸದರಿ ಮಳಿಗೆಯ ನೆಲಮಹಡಿಯಲ್ಲಿ ಪುರುಷರು, ದೊಡ್ಡವರು ಮತ್ತು ಮಕ್ಕಳಿಗೆ ವಿವಿಧ ಆಕರ್ಷಕ ಬಟ್ಟೆಗಳು ದೊರೆಯುತ್ತದೆ. ಶರ್ಟಿಂಗ್ನಲ್ಲಿ ಲೆನಿನ್, ಆದಿತ್ಯ ಬಿರ್ಲಾ, ಸಿಯಾರಾಮ್, ರೇಮಂಡ್ಸ್, ಅರವಿಂದ್, ಯುಫೋರಿಯಾ, ಜೆನಿ, ಮ್ಯಾಜಿಕ್, ಬಾಂಬೆ ರಯರ್ ಸೇರಿದಂತೆ ವಿವಿಧ ಬ್ರಾಂಡ್ ಬಟ್ಟೆಗಳು ದೊರೆಯುತ್ತದೆ. ಇನ್ನು ಶೂಟಿಂಗ್ನಲ್ಲಿ ರೇಮಂಡ್ಸ್, ಲೆನಿನ್, OSM, SGS, Arvind, ಜಿಗ್ಜಾಮ್, ಸಿಯಾರಾಮ್ ಪ್ಯಾಂಟ್ಸ್, ಬಾಂಬೆ ಪ್ಯಾಂಟ್ಸ್ ದೊರೆಯುತ್ತದೆ. ಇನ್ನು ರಾಮರಾಜ್ ವೆಡ್ಡಿಂಗ್ ಸೆಟ್ಸ್, ಧೋತಿ, ಕಲರ್ ಧೋತಿ, ಉತ್ತಯಂ towel, three piece set, 3 in 1 kurtas in 9 by 6 ಮತ್ತು 10 ಬೈ 6 ಸಹ ದೊರೆಯುತ್ತದೆ. ರೆಡಿಮೇಡ್ ಶರ್ಟ್ಗಳಾದ Lenin, rice, US polo, Zara, C force, ING, freedom park, world stone, ಇಥೋನಿಕ್, ಕವಿಯರ್, ಕುರ್ತಾ, ಅರ್ಸರ್. ಇನ್ನು ರೆಡಿಮೇಡ್ ಪ್ಯಾಂಟ್ಗಳಲ್ಲಿ ಫಾರ್ಮುಲಾ ಜೀನ್ಸ್, ಕಾರ್ಗೋ, ಬೆಲೂನ್ ಸೆಟ್ ಮತ್ತಿತರ ಕಂಪನಿಗಳ ಪ್ಯಾಂಟ್ಗಳು ದೊರೆಯುತ್ತದೆ. ಇನ್ನು ಸೂಟ್ಸ್ನಲ್ಲಿ ಸೂಟ್ಸ್, ಶೇರ್ವಾನಿ, ಮೋದಿ ಸೂಟ್ಸ್, ಟೀ ಶರ್ಟ್ಸ್, 1,000ಕ್ಕೆ ಐದು ಟೀ ಶರ್ಟ್ಗಳು ಸಹ ಲಭ್ಯ. ಇನ್ನು ಮಕ್ಕಳ ಬಟ್ಟೆಗಳಲ್ಲಿ ಶರ್ಟ್ಸು, ಪ್ಯಾಂಟ್ಸು, ಸೂಟ್ಸು, ಶೇರ್ವಾನಿ, ಕುರ್ತಾಸು ಸೇರಿದಂತೆ ಎಲ್ಲ ಮಾದರಿಯ ಕಾಟನ್ ಶರ್ಟ್ಸ್ ಅಂಡ್ ಪ್ಯಾಂಟ್ಸ್ ದೊರೆಯುತ್ತದೆ. ಒಮ್ಮೆ ಭೇಟಿ ಕೊಡಿ, PVR silk showroom, Sidlaghatta ರಸ್ತೆ, ಭಾಗ್ಯಬಲ್ಲೆ ವೃತ್ತದ ಸಮೀಪ, ತಿಮ್ಮಸಂದ್ರ, ಚಿಂತಾಮಣಿ. ವಾಹನ ಸವಾರರು ಸಂಚಾರಿ ನಿಯಮ ಉಲ್ಲಂಘಿಸಿದರೆ ಕಠಿಣ ಕಾನೂನು ಕ್ರಮ: ಎಸ್ಪಿ ಕುಶಲ್ ಚೌಕ್ಸೆ ಎಚ್ಚರಿಕೆ. ಯಾವುದೇ ವಾಹನ ಸವಾರರು ಸಂಚಾರಿ ನಿಯಮಗಳನ್ನು ಉಲ್ಲಂಘಿಸಬಾರದು. ಸಂಚಾರಿ ನಿಯಮಗಳನ್ನು ಗಾಳಿಗೆ ತೂರಿ ವಾಹನ ಚಾಲನೆ ಮಾಡುವವರಿಗೆ ಹಾಗೂ ಅಪ್ರಾಪ್ತ ವಯಸ್ಸಿನವರು ವಾಹನ ಚಾಲನೆ ಮಾಡುವ ಸವಾರರಿಗೆ ಕಾನೂನು ರೀತಿ ಕಠಿಣ ಕ್ರಮ ಕೈಗೊಳ್ಳುವುದಾಗಿ ಚಿಕ್ಕಬಳ್ಳಾಪುರ ಎಸ್ಪಿ ಕುಶಲ್ ಚೌಕ್ಸೆ ಎಚ್ಚರಿಕೆ ನೀಡಿದರು. ಅವರು ಚಿಂತಾಮಣಿ ನಗರ ಠಾಣಾ ವ್ಯಾಪ್ತಿಯಲ್ಲಿ ಇಂದು 150ಕ್ಕೂ ಹೆಚ್ಚು ದ್ವಿಚಕ್ರ ವಾಹನಗಳನ್ನು ವಶಕ್ಕೆ ಪಡೆದುಕೊಂಡು ಸವಾರರನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಬೆಂಗಳೂರು ಮತ್ತಿತರ ಕಡೆ ಬೈಕ್ನಲ್ಲಿ ಹೋದರೆ ಹೆಲ್ಮೆಟ್ ಹಾಕುವುದನ್ನು ಮರೆಯಲ್ಲ, ಆದರೆ ಚಿಂತಾಮಣಿಯಲ್ಲಿ ಯಾಕೆ ಹೆಲ್ಮೆಟ್ ಹಾಕುತ್ತಿಲ್ಲ ಎಂದು ಪ್ರಶ್ನಿಸಿದ ಅವರು, ಇಂತಹ ಉದಾಸೀನತೆ ಏಕೆ? ಸಂಚಾರಿ ನಿಯಮಗಳು ಎಲ್ಲ ಕಡೆ ಅನ್ವಯಿಸುತ್ತದೆ ಎಂದು ವಾಹನ ಸವಾರರಿಗೆ ಬುದ್ಧಿವಾದ ಹೇಳಿದರು. ನಗರದಲ್ಲಿ ಅಪ್ರಾಪ್ತ ಮಕ್ಕಳಿಗೆ ವಾಹನಗಳು ನೀಡುತ್ತಿರುವ ಪೋಷಕರ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿದ ಎಸ್ಪಿ ಕುಶಲ್ ಚೌಕ್ಸೆ, ಪೋಷಕರನ್ನು ಕರೆಸಿ ಉಲ್ಲಂಘಿಸಿದರೆ ಕಠಿಣ ಕ್ರಮ ಜರುಗಿಸುವುದಾಗಿ ಹೇಳಿದಲ್ಲದೆ, ಇನ್ನೊಮ್ಮೆ ಯಾವುದೇ ಕಾರಣಕ್ಕೂ ಅಪ್ರಾಪ್ತ ಮಕ್ಕಳಿಗೆ ವಾಹನ ನೀಡಬಾರದು ಎಂದು ಪೋಷಕರಿಗೆ ಎಚ್ಚರಿಕೆ ನೀಡಿದರು. ಹೆಲ್ಮೆಟ್ ಇಲ್ಲದೆ, ಲೈಸೆನ್ಸ್ ಇಲ್ಲದೆ ಚಾಲನೆ, ಅಪ್ರಾಪ್ತರ ವಾಹನ ಚಾಲನೆ ಹಾಗೂ ಸಂಚಾರಿ ನಿಯಮಗಳನ್ನು ಪಾಲಿಸದ ವಾಹನ ಚಲಾಯಿಸುವವರ ಮೇಲೆ ಹದ್ದಿನ ಕಣ್ಣಿಡಲಾಗಿದೆ. ಸಂಚಾರಿ ನಿಯಮ ಪಾಲಿಸಬೇಕೆಂದ ಅವರು, ಇಂದು ಸುಮಾರು 150ಕ್ಕೂ ಹೆಚ್ಚು ವಾಹನಗಳನ್ನು ವಶಪಡಿಸಿಕೊಂಡು ದಾಖಲೆಗಳು ತಪಾಸಣೆ ನಡೆಸಿ ಪ್ರತಿಯೊಬ್ಬರಿಗೂ ಇಂತಿಷ್ಟು ದಂಡ ಹಾಕುವ ಮೂಲಕ ಅರಿವು ಮೂಡಿಸುತ್ತಿರುವುದಾಗಿ ಹೇಳಿದರು. ಈ ಸಂದರ್ಭದಲ್ಲಿ ಅಡಿಷನಲ್ ಎಸ್ಪಿ ಜಗನ್ನಾಥ್ ರೈ, ಚಿಂತಾಮಣಿ ಉಪವಿಭಾಗದ ಡಿವೈಎಸ್ಪಿ ಮುರಳೀಧರ್, ನಗರ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ವಿಜಿ ಕುಮಾರ್, ಪಿಎಸ್ಐ ರಮೇಶ್ ಸೇರಿದಂತೆ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಕಾಣಿಸ್ಕೊಳ್ಳೋದು ಹೆಂಗೆ?
ఇప్పుడే ఎస్పీ సార్ ఓ అని ఇచ్చేస్తాను.
ಅದು ಯಾರು ಕೇಳಲ್ಲ.
ಮೇಲೆ ಹತ್ಬಿಡ್ಬೇಕು.
ಸೈಡ್ ಜಾಸ್ತಿ ಜೋಕ್ ಮಾಡ್ತಾ ಇದ್ದಾರ, ಏನು ನಗುತ್ತಾ ಇದ್ದೀರಾ, ಇದು ಎಲ್ಲ ನಾಟಕ ಮಾಡಬಾರ್ದು ಅಲ್ವಾ? ಆಯ್ ಬೇಕು ಗಾಡಿ ಬೇಕಾಗಿಲ್ಲ. 25,000 ಫೈನ್ ಇದೆ ಪರ್ ವೆಹಿಕಲ್. ಹಾ, ಎಷ್ಟು? 25,000 ಫೈನ್ ಇದೆ ಪೇರೆಂಟ್ಸ್ ಮೇಲೆ. ಮತ್ತೆ ಗಾಡಿ ಸೀಸ್ ಆಗುತ್ತೆ, ಲೈಸೆನ್ಸ್ ಒಂದು ವರ್ಷಕ್ಕೆ ಕ್ಯಾನ್ಸಲ್ ಆಗುತ್ತೆ, ಗಾಡಿದು ರಿಜಿಸ್ಟ್ರೇಷನ್ ಒಂದು ವರ್ಷ ಕ್ಯಾನ್ಸಲ್ ಆಗುತ್ತೆ, ರೋಡ್ ಮೇಲೆ ಯೂಸ್ ಮಾಡಕ್ಕೆ ಆಗಲ್ಲ ಗಾಡಿ. ಹಾ, ಲೇಡೀಸ್ ಕೂಡ ಡ್ರೈವ್ ಮಾಡ್ತಾ ಇದಾರೆ ಗಾಡಿ. ಹಾ,
ಮಗ ಸರ್,
ಪೇರೆಂಟ್ಸ್.
ಸರ್, ಇದು ಇವ್ರು ಯಾರು ಹೆಲ್ಮೆಟ್ ಹಾಕಿಲ್ಲ ಸರ್.
ಹಾ,
ಈಗ ಹೆಲ್ಮೆಟ್ ಅವೇರ್ನೆಸ್ ಪ್ರಕಾರ ಎಲ್ಲ ಹೆಲ್ಮೆಟ್ ಕೇಸ್ಗಳು
25,000 ತಗೊಳ್ಳಿ, ಯಾರಿಗೆ 25,000 ಕೊಡಕ್ಕೆ ಆಗ್ತಲ್ಲ ಅವರಿಂದ ಅದು ಹೆಲ್ಮೆಟ್ದು ಫೈನ್ ತಗೊಳ್ಳಿ. ಹಾ ಹಾ, 25,000 ಕೇಳಿ ಫಸ್ಟ್.
500 ರೂಪಾಯಿಗೆ ಹೆಲ್ಮೆಟ್ ಸಿಗತ್ತೆ, ಧರ್ಮಕ್ಕೆ ಯಾಕೆ ಫೈನ್ ಕಟ್ತೀರಿ?
ಈಗ ಸಾಹೇಬ್ರೆಲ್ಲ ಹೇಳಿದ್ರು, ನಮ್ಮ SP ಸಾಹೇಬರು, ಅಡಿಷನಲ್ SP ಸಾಹೇಬರು, ಪೊಲೀಸರು ಇರೋದೇ ಪಬ್ಲಿಕ್ಗೋಸ್ಕರ. ನಿಮ್ಗೇನು ನೀವು ಥಿಂಕ್ ಮಾಡ್ತಿರ್ಬೋದು, ಅಲ್ಲಿ ಫೈನ್ ತಗೊಳ್ತಾರೆ, ನಾವೇನು ಪಾಕೆಟ್ಗೇನು ಯೂಸ್ ಮಾಡಲ್ಲ, ಗೌರ್ಮೆಂಟ್ಗೆ ಹೋಗ್ತದೆ. ಪೊಲೀಸರಿಗೋಸ್ಕರ ಹೆಲ್ಮೆಟ್ ಹಾಕಬೇಡಿ, ನಿಮ್ಮ ಜೀವಕ್ಕೋಸ್ಕರ ನೀವು ಹೆಲ್ಮೆಟ್ ಹಾಕಿ. ಇನ್ನೂ ಒಂದು ಸ್ಟೆಪ್ ಮುಂದೆ ಹೋಗಿ ಈಗ ಒಂದು ಸ್ಪೆಷಲ್ ಡ್ರೈವ್ ಇದರಲ್ಲಿ ಸ್ಪೆಷಲ್ ಒಂದು ಕೌಂಟರ್ ಓಪನ್ ಮಾಡ್ತೀವಿ. ಯಾರ್ಯಾರು 18 ಇಯರ್ಸ್ ಆಗಿದೆಯೋ ಅವ್ರದ್ದು ಬ್ರೋಕರ್ಸ್ ಹಾವಳಿ ಇಲ್ದಂಗೆ ನಾವು RTO ಅವ್ರ ಹತ್ರ ಟೈಅಪ್ ಮಾಡಿ 25 25 ಒಂದು ಸ್ಲಾಟ್ ಮಾಡಿ ಲೈಸೆನ್ಸ್ ಕೊಡಿಸೋ ವ್ಯವಸ್ಥೆ ಮಾಡ್ತೀವಿ ಸರ್. ಬಟ್ ಈಗ ಮಾತ್ರ ಇದು ಜಸ್ಟ್ ಸ್ಯಾಂಪಲ್ ಮಾತ್ರನೇ, ಇವತ್ತು ಸ್ಟಾರ್ಟ್ ಮಾಡಿದ್ದೀವಿ, ಇದು ಕಂಟಿನ್ಯೂಸ್ ಆಗಿ ಇರುತ್ತೆ. ದಯವಿಟ್ಟು ಪೊಲೀಸ್ನು ಬೈಕೋಬೇಡಿ. ಸ್ಟೂಡೆಂಟ್ಸು ನೀವು
ಹೇಳಿ ಅವರು ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಯಾರ್ಯಾರ್ದು ಫಾಲೋ ಮಾಡಬೇಕು.
ಸ್ಟೂಡೆಂಟ್ಸು ಬೇರೆಯವ್ರಿಗೆ ಮಾರ್ಗದರ್ಶಿಯಾಗಿರಬೇಕು. ಅದು ಬಿಟ್ಟು ನೀವೇ ಲಾ ವೈಲೇಟ್ ಮಾಡಿದ್ರೆ ಇನ್ನು ಸೊಸೈಟಿನ ಉದ್ಧಾರ ಮಾಡೋಕ್ಕೆ ಆಗೋದಿಲ್ಲ. ದಯವಿಟ್ಟು ಪೊಲೀಸರನ್ನು ಸಹಕಾರ ನೀಡಿ. Compulsory triple riding, using mobile while driving, without DL, under age, ಇವು defective silencers, without number plate, ಇವು ನಮ್ಮ ಮೈನ್ ಫೋಕಸ್ ಇರುತ್ತೆ. ದಿನನಿತ್ಯ ನಾವು ಕೇಸ್ ಹಾಕ್ತಾನೆ ಇರ್ತೀವಿ. ದಯವಿಟ್ಟು ಈ ಚಾನ್ಸ್ ಕೊಡೋದಿಲ್ಲ. ನಮ್ಮ ಸಾಹೇಬ್ ಹೇಳಿದ್ದಾರೆ, 500 ಅಂದರೆ 500 ಕಟ್ಟಿ ತಗೊಂಡು ಹೋಗ್ಬೇಕು ಗಾಡಿ, ಇಲ್ಲ ಅಂದರೆ 25,000 ಕಟ್ಟಿ ಕೋರ್ಟಲ್ಲಾದ್ರು ಬಿಡಿಸ್ಕೊಳ್ಳಿ. Choice is yours. Next ನಾಳೆಯಿಂದ ಮತ್ತೆ ರಿಪೀಟ್ ಮಾಡಿದ್ವಿ ಅಂದರೆ 25,000 ತಗೊಂಡು ಬನ್ನಿ, ಜೇಬಲ್ಲಿ ಇಟ್ಕೊಂಡು ಬನ್ನಿ. Thank you.